Hello friends, ನಮಸ್ಕಾರ. Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಅಕ್ಕಿ ಹಪ್ಪಳ ಮಾಡೋದು ಹೇಗೆ ಅನ್ನೋದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಇನ್ನೇನು ಬೇಸಿಗೆ ಕಾಲ ಬಂತು, ಬೇಸಿಗೆ ಕಾಲದಲ್ಲೇ ನಾವು ಹಪ್ಪಳ, ಸಂಡಿಗೆ, ಹಾಗೆಯೇ ಸೌತೆ ಬೀಜ, ಶಾವಿಗೆ ಎಲ್ಲನೂ ಕೂಡ ಬೇಸಿಗೆ ಕಾಲದಲ್ಲೇ ಮಾಡಿಟ್ಕೋಬೇಕಾಗುತ್ತೆ. ಒಂದು ಸಲ ಮಾಡಿಟ್ಕೊಂಡ್ವಿ ಬೇಸಿಗೆ ಕಾಲದಲ್ಲಿ ಅಂದರೆ ವರ್ಷ ಪೂರ್ತಿ ಕೂಡ ನಾವು ಅದನ್ನು ಉಪಯೋಗಿಸ್ಬೋದು. ಅಕ್ಕಿ ಹಪ್ಪಳ ಬಿಸಿಲಲ್ಲಿ ಕೂತ್ಕೊಂಡು ಹೇಗಪ್ಪ ಮಾಡೋದು, ಸಿಕ್ಕಾಪಟ್ಟೆ ಬಿಸಿಲಿದೆ ಅಂತ ಯೋಚನೆನೇ ಬೇಡ ಫ್ರೆಂಡ್ಸ್. ಯಾಕೆ ಅಂತಂದರೆ ಇವತ್ತು ನಾನು ತೋರಿಸ್ತಾ ಇರೋವಂಥ ಹಪ್ಪಳ ನಿಮಗೆ ನೆರಳಲ್ಲಿ ಕೂತ್ಕೊಂಡು ಮನೆ ಒಳಗಡೆನೇ ಕೂತ್ಕೊಂಡು ಮಾಡೋವಂಥ ಹಪ್ಪಳ ಇದು. ತುಂಬಾ ಸುಲಭವಾಗಿದೆ. ಅದು ಹೇಗೆ ಮಾಡೋದು ಅನ್ನೋದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ನೋಡೋಣ ಬನ್ನಿ. ಮೊದಲಿಗೆ ನಾನು ಅಕ್ಕಿನ ನೀಟಾಗಿ ಚೆನ್ನಾಗಿ ಮೂರ್ನಾಲ್ಕು ಸಲ ತೊಳೆದ್ಬಿಟ್ಟು ಬಿಸಿಲಿಗೆ ಒಣಗಿಸ್ಬಿಟ್ಟು ಅದಕ್ಕೆ ನಾನು ನಾಲ್ಕು ಲೋಟ ಅಕ್ಕಿಗೆ ಒಂದು ಲೋಟ ಸಬ್ಬಕ್ಕಿನ ಹಾಕ್ಕೊಂಡು, ಸಬ್ಬಕ್ಕಿ ಅಂದರೆ ಸಾಬ್ದಾಣ, ಅದನ್ನು ಹಾಕಿಬಿಟ್ಟು ಮಿಷಿನ್ಗೆ ಹಾಕಿಸ್ಕೊಂಡು ಬಂದಿದ್ದೀನಿ. ನೋಡಿ, ಇಲ್ಲಿ ಎರಡು ಲೋಟ ಅಕ್ಕಿ ಹಿಟ್ಟನ್ನು ತಗೊಳ್ತಾ ಇದ್ದೀನಿ ನಾನು. ಎರಡು ಲೋಟ ಅಕ್ಕಿ ಹಿಟ್ಟಿಗೆ ನಾವು ನಾಲ್ಕು ಲೋಟ ನೀರನ್ನು ಹಾಕ್ಕೋಬೇಕಾಗುತ್ತೆ. ಇವಾಗ ದಪ್ಪ ತಳ ದಪ್ಪ ಇರೋವಂಥ ನಾವು ಒಂದು ತಪ್ಪಲೆ ಆಗಿರ್ಬೋದು ಅಥವಾ ಕುಕ್ಕರ್ ಆಗಿರ್ಬೋದು ಅಂಥದ್ದನ್ನು ತಗೊಂಡು ಅದಕ್ಕೆ ನಾಲ್ಕು ಲೋಟ ನೀರನ್ನು ಹಾಕ್ಕೊಂಡು ಇದನ್ನು ಒಲೆ ಮೇಲೆ ಕಾಯೋದಕ್ಕೋಸ್ಕರ ಇಟ್ಬಿಡೋಣ ಫ್ರೆಂಡ್ಸ್. ಯಾವತ್ತೂ ಅಷ್ಟೇ ನಾವು ಹಪ್ಪಳ ಮಾಡೋದಕ್ಕೆ ಸ್ವಲ್ಪ ಗಟ್ಟಿ ಹದ ಬೇಕಾಗುತ್ತೆ. ಆ ಕಾರಣದಿಂದ ಕರೆಕ್ಟಾಗಿ ನಾವು ಈ ಎಷ್ಟು ಲೋಟ ತೊಗೊಂಡಿರ್ತೀವೋ ಅದರ ಡಬಲ್ ನಾವು ನೀರನ್ನು ತೊಗೋಬೇಕಾಗುತ್ತೆ. ಇದು ಕುದಿ ಬರೀ ಬರ್ತಾ ಇರುವಾಗ ನಾವು ಇನ್ನೊಂದು ಸೈಡು ಹಿಟ್ಟಿಗೆ ನಾವು ಎರಡು ಸ್ಪೂನು ಎಳ್ಳು, ಹಾಗೆ ಎರಡು ಸ್ಪೂನು ಜೀರಿಗೆ ಮತ್ತು ಎರಡು ಸ್ಪೂನು ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ ನಾನು. ನೀವು ಇಲ್ಲಿ ರುಚಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಉಪ್ಪನ್ನು ನೀವು ಸೇರಿಸ್ಕೋಬೋದು. ಯಾಕೆಂದರೆ ಕೆಲವರು ಉಪ್ಪು ಕಡಿಮೆ ತಿಂತಾರೆ, ಇನ್ನು ಕೆಲವರು ಹೆಚ್ಚಿಗೆ ತಿಂತಾರೆ. ಆ ಕಾರಣದಿಂದ ನಿಮಗೆ ಯಾವ ಥರ ಬೇಕನ್ಸುತ್ತೋ ಆ ಥರ ನೀವು ಉಪ್ಪನ್ನು ಹೆಚ್ಚು ಕಮ್ಮಿ ಮಾಡ್ಕೋಬೋದು ಫ್ರೆಂಡ್ಸ್. ಹಾಗೆಯೇ ನಾನು ಒಂದು ಕಾಲು ಚಮಚದಷ್ಟು ಇಲ್ಲಿ ಅಡುಗೆ ಸೋಡಾನ ಸೇರಿಸ್ಕೊತಾ ಇದ್ದೀನಿ. ಅಡುಗೆ ಸೋಡಾ ಬೇಕು ಅಂತಂದರೆ ನೀವು ಸೇರಿಸ್ಕೋಬೋದು, ಇಲ್ಲ ಬೇಡ ಅಂತಂದರೆ ಅದನ್ನು ನೀವು ಸ್ಕಿಪ್ ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿ, ಇವಾಗ ಇದನ್ನೆಲ್ಲ ಹಾಕಿದ್ದಾದಮೇಲೆ ಇವಾಗ ಹಿಟ್ಟನ್ನು ನೀಟಾಗಿ ಎಲ್ಲನೂ ಕೂಡ ಮಿಕ್ಸ್ ಆಗೋ ಥರ ಕಲಿಸ್ಕೊಂಡು ಬಿಡೋಣ. ಈ ಥರ ಮಿಕ್ಸ್ ಆಗೋ ಥರ ಎಲ್ಲ ಕಲಸಿದ್ದಾಗಿದ ನಂತರ ಇನ್ನೊಂದು ಕಡೆಗೆ ನಾವೇನು ಒಲೆ ಮೇಲೆ ನೀರನ್ನು ಇಟ್ಟಿದ್ವಲ್ಲ, ಆ ನೀರು ಇವಾಗ ಕುದಿ ಬರ್ತಾ ಇದೆ. ಈ ಕುದಿ ಬರ್ತಾ ಇರೋವಂಥ ನೀರಿಗೆ ನಾವು ಇವಾಗ ಹಿಟ್ಟನ್ನು ಹಾಕೋಣ. ನೋಡಿ, ಈ ಥರ ಸ್ಪೂನಲ್ಲಿ ನಾವು ಹಿಟ್ಟನ್ನು ಹಾಕ್ಕೊತ ಹೋಗಬೇಕು. ಏನು ಗಂಟಾಗುತ್ತೋ ಏನೋ ಈ ಥರ ಹಾಕೋದ್ರಿಂದ ಅಂತ ಹೇಳ್ಬಿಟ್ಟು ಏನೂ ಯೋಚನೆ ಬೇಡ ಫ್ರೆಂಡ್ಸ್, ಏನೂ ಗಂಟಾಗೋದಿಲ್ಲ, ನೀಟಾಗಿ ಬರುತ್ತೆ. ಒಂದು ಸಲ ನಾವು ಯಾವುದಾದ್ರೂ ಒಂದು ಕೋಲಲ್ಲಿ ಈ ಥರ ಸ್ವಲ್ಪ ಅದಕ್ಕೆ ಒತ್ತಿಬಿಟ್ಟು ಆಮೇಲೆ ಅದ್ರ ಮೇಲೆ ಮುಚ್ಚಳನ ಮುಚ್ಚಿ ಇಟ್ಬಿಡೋಣ. ಅಂದರೆ ವಿಸಿಲ್ ಹಾಕೋದೇನು ಬೇಡ ಕುಕ್ಕರ್ಗೆ, ಸುಮ್ಮನೆ ಮೇಲ್ಗಡೆಗೆ ಅದನ್ನು ಮುಚ್ಚಿ ಇಟ್ಬಿಡೋಣ. ಇದ್ರ ತಳ ದಪ್ಪ ಇರೋದ್ರಿಂದ ಏನು ಕೆಳಗಡೆಗೆ ಅಂಟ್ಕೊಳ್ಳೋದಿಲ್ಲ. ಆ ಕಾರಣದಿಂದ ನಾವು ತಳ ದಪ್ಪ ಇರೋ ಅಂಥ ತಪ್ಪಲೆನೇ ತೊಗೊಂಡು ಪಾತ್ರೆನೇ ತೊಗೊಂಡ್ಬಿಟ್ಟು ಅದರಲ್ಲಿ ನಾವು ಇದನ್ನು ಮಾಡ್ಕೋಬೇಕಾಗುತ್ತೆ. ಇವಾಗ ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಕುದ್ದಿದ್ದಾಗಿದ ನಂತರ ನೀವಾಗ ಕೋಲು ತೊಗೊಂಡು ಅದನ್ನು ನೀಟಾಗಿ ಚೆನ್ನಾಗಿ ಈ ಥರ ನಾವು ಕಲಿಸ್ತಾ ಬರಬೇಕು. ಮುದ್ದೆ ಮಾಡ್ತೀವಲ್ಲ ಸೇಮ್ ಅದೇ ಥರ ನಾವು ಇದನ್ನು ಒಂದು ಗಂಟಿಲ್ಲದೆ ಇರೋ ಥರ ನಾವು ಈ ಥರ ಕಲಿಸ್ಕೋಬೇಕಾಗುತ್ತೆ. ಒಂದು ಗಂಟು ಕೂಡ ಆಗೋದಿಲ್ಲ, ಯೋಚನೆಯೇ ಬೇಡ. ಆಮೇಲೆ ಮತ್ತೆ ಪುನಃ ನಾವು ಒಂದು ಮುಚ್ಚಳನ ಮುಚ್ಚಿಬಿಟ್ಟು ಅದನ್ನು ಇನ್ನೊಂದು ಐದು ನಿಮಿಷ ಸಣ್ಣ ಉರಿಯಲ್ಲಿ ಕುದಿಯೋಕ್ಕೆ ಬಿಟ್ಬಿಡೋಣ. ಇನ್ನೊಂದು ಸೈಡು ನಾವು ಒಂದು ವೈಟ್ ಬಟ್ಟೆನ ಈ ಥರ ನೀರಲ್ಲಿ ನೆನೆಸ್ಬಿಟ್ಟು ಇದನ್ನು ತಗೊಳ್ಳೋಣ. ಇದನ್ನು ತೊಗೊಂಡ್ಬಿಟ್ಟು ಈಗ ಕುದ್ದಿರೋ ಅಂಥ ಈ ಹಿಟ್ಟನ್ನು ಆ ಬಟ್ಟೆಯಲ್ಲಿ ಹಾಕಿಬಿಟ್ಟು ನೀಟಾಗಿ ನಾವು ಅದನ್ನು ನಾದ್ಕೊಳ್ಳೋಣ. ಇದು ಬಿಸಿ ಇರುತ್ತೆ, ಆ ಕಾರಣದಿಂದ ನಾವು ಈ ಥರ ಬಟ್ಟೆಯಲ್ಲಿ ಹಾಕ್ಕೊಂಡು ಕೈಯಿಂದ ಈ ಥರ ಅದುಮ್ತಾ ಬಂದ್ವಿ ಅಂತಂದರೆ ಅದು ನೀಟಾಗಿ ಒಳ್ಳೆಯ ಹದ ಬರುತ್ತೆ. ನೀಟಾಗಿ ಅದನ್ನು ನಾದಿದ ಥರನೂ ಆಗುತ್ತೆ. ಡೈರೆಕ್ಟಾಗಿ ನಾವು ಕೈಯಲ್ಲಿ ನಾದಕ್ಕೆ ಹೋಗಬಾರ್ದು. ಯಾವುದೋ ತಣ್ಣಗಾಯಿತು ಅಂತಂತಂದರೆ ಯಾವುದಾದ್ರೂ ಒಂದು ಪ್ಲಾಸ್ಟಿಕ್ ಕವರೋ ಅಥವಾ ಈ ಥರ ಒಂದು ಚೆನ್ನಾಗಿರೋ ಒಂದು ನೀಟಾಗಿರೋವಂಥ ಒಂದು ವೈಟ್ ಬಟ್ಟೆನೋ ಅದರಲ್ಲಿ ಹಾಕ್ಕೊಂಡು ನಾವು ಈ ಥರ ಮಿದಿತಾ ಹೋದ್ವಿ ಅಂತಂದರೆ ಅದು ಒಂದು ಒಳ್ಳೆ ಹದ ಬರುತ್ತೆ. ನೋಡಿ, ನೀಟಾಗಿ ಇದೆ ನೋಡಿ, ಒಂದು ಗಂಟು ಕೂಡ ಏನೂ ಬಂದಿಲ್ಲ, ಚೆನ್ನಾಗಾಗಿದೆ ನೋಡಿ. ಈ ಥರ ನಾವು ಬಟ್ಟೆನಲ್ಲಿ ಹಾಕಿ ಚೆನ್ನಾಗಿ ಹಿಟ್ಟನ್ನು ಮಿದುಕೊಂಡು ಆಮೇಲೆ ಅದನ್ನು ಒಂದು ತಪ್ಪಲೆನಲ್ಲಿ ಇಟ್ಟುಬಿಡಬೇಕು. ಸೇಮ್ ನೀವು ಮುದ್ದೆ ಹೇಗೆ ಮಾಡ್ತೀರೋ ಸೇಮ್ ಅದೇ ಥರನೇ ಇದನ್ನು ಮಾಡ್ಕೋಬೇಕಾಗುತ್ತೆ. ನೋಡಿ, ಇವಾಗ ತಪ್ಪಲೆನಲ್ಲಿ ಇಟ್ಬಿಟ್ಟು ಅದನ್ನು ನಾವು ಬಟ್ಟೆನ ಮುಚ್ಚಿ ಇಟ್ಬಿಡೋಣ. ಆಮೇಲೆ ಸ್ವಲ್ಪ ಹಿಟ್ಟನ್ನು ತೆಕೊ ತೊಗೊಂಡ್ಬಿಟ್ಟು ನಾವು ಸಣ್ಣ ಸಣ್ಣ ಉಂಡೆಗಳನ್ನು ಮಾಡಿ ಇಟ್ಕೊಳ್ಳೋಣ ಫ್ರೆಂಡ್ಸ್. ಈ ಥರ ನಾವು ಫಸ್ಟು ಕೈಯಲ್ಲಿ ಇನ್ನೊಂದು ಸ್ವಲ್ಪ ಮತ್ತೆ ಮತ್ತೆ ಮಾಡುವಾಗ ಸ್ವಲ್ಪ ಮಿದುಕೊಂಡು ಆಮೇಲೆ ನಾವು ಅದನ್ನು ಒಂದು ಸಣ್ಣ ಸಣ್ಣ ಉಂಡೆಗಳು ಯಾವ ಸೈಜ್ ಬೇಕಾಗುತ್ತೋ ಆ ಸೈಜ್ಗೆ ನಾವು ಉಂಡೆಗಳನ್ನು ಮಾಡಿ ಇಟ್ಕೊಂಡು ಬಿಡಬೇಕು. ಉಂಡೆಗಳನ್ನ ಮಾಡಿ ಇಟ್ಕೊಂಡ್ಬಿಟ್ಟು ಆಮೇಲೆ ನಾವು ಅದನ್ನು ಒಂದು ಪ್ಲಾಸ್ಟಿಕ್ ಕವರ್ನ ನೀಟಾಗಿ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಪ್ಲಾಸ್ಟಿಕ್ ಕವರ್ ಮೇಲೆ ಇವಾಗ ನಾವು ಈ ಹಪ್ಪಳನ ಹೊಸೆಯೋಣ ಫ್ರೆಂಡ್ಸ್. ನೋಡಿ, ಈ ಥರ ಎಲ್ಲ ರೌಂಡ್ ಮಾಡ್ಕೊಂಡ್ಬಿಟ್ಟು ಪ್ಲಾಸ್ಟಿಕ್ ಕವರ್ಗೆ ಎಲ್ಲರೂ ಎಣ್ಣೆನ ಹಚ್ಕೊಳ್ತಾರೆ. ನಾನು ಇಲ್ಲಿ ಎಣ್ಣೆನ ಬಳಸ್ತಾ ಇಲ್ಲ, ಬರೀ ನೀರನ್ನು ಹಚ್ತಾ ಇದ್ದೀನಿ. ನೀರು ಹಚ್ಚಿಬಿಟ್ಟು ಈ ಥರ ಪ್ರೆಸ್ ಮಾಡಿ ಅದ್ರ ಮೇಲೆ ಮತ್ತೆ ಪ್ಲಾಸ್ಟಿಕ್ ಕವರ್ನ ಈ ಥರ ಮುಚ್ಚಿಬಿಟ್ಟು ಆಮೇಲೆ ನಾನು ಕೈಯಿಂದನೇ ಇದನ್ನು ಪ್ರೆಸ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಿಮ್ಮ ಹತ್ರ ಪ್ರೆಸ್ಸಿಂಗ್ ಇದೆ ಅಂತಂದರೆ ಪ್ರೆಸ್ಸಿಂಗಲ್ಲಿ ಮಾಡ್ಬೋದು, ಇಲ್ಲ ಈ ಥರ ಕೈಯಲ್ಲೇನೂ ಮಾಡ್ಬೋದು. ಇಲ್ಲ ಅಂತಂತಂದರೆ ನಿಮಗೆ ಈ ಥರ ಮಾಡೋಕ್ಕಾಗಲ್ಲ ಅಂತಂದರೆ ಲಟ್ಟಣಿಗೆ ತೊಗೊಂಡು ಲಟ್ಟಣಿಗೆನಲ್ಲೂ ಕೂಡ ನೀವು ಹಪ್ಪಳನ ಈ ಥರ ಹೊಸಿಕೋಬೋದು.
ನೋಡಿ, ಈ ಥರ ಮಾಡಿದ್ದಾಗಿದ್ದ ಮೇಲೆ ಇವಾಗ ನಾವು ಯಾವ ಶೇಪು ಬೇಕೋ ಅಷ್ಟು ಶೇಪಿಂದು ಒಂದು ಮುಚ್ಚಳನೋ ಅಥವಾ ಬಟ್ಲು ಏನಾದರೂ ತೊಗೊಂಡು ಅದ್ರ ಮೇಲೆ ಪ್ರೆಸ್ ಮಾಡೋಣ. ಈ ಥರ ಪ್ರೆಸ್ ಮಾಡಿದ್ವಿ ಅಂತಂತಂದರೆ ನಮಗೆ ನೀಟಾಗಿ ರೌಂಡಾಗಿ ಹಪ್ಪಳ ಬರುತ್ತೆ. ನೋಡಿ, ಸುತ್ತಲೂ ಇರೋದನ್ನೆಲ್ಲ ಕೂಡ ನಾವು ನೀಟಾಗಿ ಈ ಥರ ತೆಗೆದು ಬಿಡಬೇಕು. ಈ ಥರ ತೆಗೆದುಬಿಟ್ವಿ ಅಂತಂತಂದರೆ ಮಧ್ಯದಲ್ಲಿ ನೀಟಾಗಿ ರೌಂಡಾಗಿ ಹಪ್ಪಳ ಶೇಪ್ ಬರುತ್ತೆ. ಅದನ್ನು ಇನ್ನೊಂದು ನಾವು ಪ್ಲಾಸ್ಟಿಕ್ ಶೀಟ್ ಮೇಲೆ ಈ ಥರ ಹಾಕಿದ್ವಿ ಅಂತಂದರೆ ಆರಾಮಾಗಿ ನೀಟಾಗಿ ಹಪ್ಪಳನ ನೋಡಿ ಸ್ವಲ್ಪ ಈ ಥರ ಪ್ರೆಸ್ ಮಾಡಿಬಿಟ್ಟು ಇವಾಗ ನಾವು ಪ್ಲಾಸ್ಟಿಕ್ ಕವರ್ನ ತೆಗೆದ್ವಿ ಅಂದರೆ ನೋಡಿ ಆರಾಮಾಗಿ ಬಂದುಬಿಡುತ್ತೆ. ಇದನ್ನು ನಾವು ಈ ಥರ ಪ್ಲಾಸ್ಟಿಕ್ ಶೀಟ್ ಮೇಲೆ ಬೇಕಾದರೂ ಹಾಕ್ಕೋಬೋದು, ಇಲ್ಲ ಬಟ್ಟೆ ಮೇಲೆ ಬೇಕಾದರೂ ಹಾಕ್ಕೋಬೋದು. ಪ್ಲಾಟಿ ಪ್ಲಾಸ್ಟಿಕ್ ಶೀಟ್ ಮೇಲೆ ಹಾಕ್ಕೊಂಡ್ವಿ ಅಂತಂತಂದರೆ ಅದು ಒಣಗಿದಾಗಿದ ತಕ್ಷಣ ತಾನಾಗಿ ತಾನೇ ಎದ್ದೇಳುತ್ತೆ. ನಾವು ಏನಾದರೂ ಬಟ್ಟೆ ಮೇಲೆ ಹಾಕಿದ್ವಿ ಅಂತಂತಂತಂದರೆ ಸ್ವಲ್ಪ ಬಟ್ಟೆಗೆ ಅಂಟ್ಕೊಳ್ಳುತ್ತೆ. ಆವಾಗ ಬಟ್ಟೆನ ಹಸಿ ಮಾಡಿಬಿಟ್ಟು ನಾವು ತೆಗಿಬೇಕಾಗುತ್ತೆ ಫ್ರೆಂಡ್ಸ್. ಅದರಿಂದ ಆದಷ್ಟು ಪ್ಲಾಸ್ಟಿಕ್ ಮೇಲೆ ಹಾಕ್ಕೊಳ್ಳೋದು ತುಂಬಾ ಒಳ್ಳೆಯದು. ಮನೆ ಒಳಗೇ ಕೂತ್ಕೊಂಡು ನೀವು ನೆರಳಲ್ಲೇ ಇದನ್ನು ಮಾಡ್ಕೋಬಹುದು ಆರಾಮಾಗಿ. ಏನು ಬಿಸಿಲು ಹತ್ತಲ್ಲ, ಬಿಸಿಲಿಗೆ ಹೋಗಿ ಕೂತ್ಕೋಬೇಕು ಅನ್ನೋದೇನೂ ಇರಲ್ಲ. ಇಲ್ಲಿ ಮನೆ ಒಳಗಡೆಗೆ ಇದು ಒಂದು ಎರಡು ಅವರು ನೀವು ಗಾಳಿ ಆಡ್ತು ಅಂತಂದರೆ ಹಪ್ಪಳ, ಆಮೇಲೆ ಬೇಕಾದರೆ ನೀವು ಅದನ್ನು ತೊಗೊಂಡು ಹೋಗ್ಬಿಟ್ಟು ಬಿಸಿಲಲ್ಲಿ ಹಾಕ್ಕೋಬೋದು ಫ್ರೆಂಡ್ಸ್. ನೋಡಿ, ಲಟ್ಟಣಿಗೆನಲ್ಲೂ ಕೂಡ ಈ ಥರ ತೆಳುವಾಗಿ ಬರುತ್ತೆ. ನಿಮಗೆ ಎಷ್ಟು ತೆಳು ಬೇಕೋ ಅಷ್ಟು ತೆಳು ನೀವು ಮಾಡ್ಕೋಬೋದು. ತುಂಬಾ ಸುಲಭ ಫ್ರೆಂಡ್ಸ್, ಏನೂ ಕಷ್ಟ ಆಗೋದಿಲ್ಲ. ಆರಾಮಾಗಿ ನೀವು ಎರಡು ಲೋಟ ಅಕ್ಕಿ ಹಿಟ್ಟನ್ನು ತೊಗೊಂಡ್ರಿ ಅಂತಂದರೆ ನೂರು ಹಪ್ಪಳನ ಇದರಲ್ಲಿ ಮಾಡ್ಬೋದು ಫ್ರೆಂಡ್ಸ್. ಇನ್ನೊಂದೇನು ಅಂತಂದರೆ ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಚಿಕ್ಕ ಚಿಕ್ಕದಾಗಿ ಮಾಡಿದ್ರಿ ಅಂತಂದರೆ ನೂರು ಹಪ್ಪಳ ಆಗುತ್ತೆ. ಸ್ವಲ್ಪ ದೊಡ್ಡ ದೊಡ್ಡದಾಗಿ ಮಾಡಿದ್ರಿ ಅಂತಂತಂದರೆ ಒಂದು ಐವತ್ತು ಹಪ್ಪಳನೂ ಆಗುತ್ತೆ. ಅದು ಯಾವ ಸೈಜ್ ಮಾಡ್ತೀರಾ ಆ ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ. ನೋಡಿ ಎಷ್ಟು ನೀಟಾಗಿ ಬರ್ತಾಯಿದೆ, ಒಂಚೂರು ಅಂಟ್ಕೊಳ್ತಾ ಇಲ್ಲ. ಆಮೇಲೆ ನೋಡಿ ನಾನು ತಂದುಬಿಟ್ಟು ಹೊರಗಡೆಗೆ ಬಿಸಿಲಲ್ಲಿ ಈ ಥರ ಬಟ್ಟೆ ಮೇಲೆ ಒಣಗಾಕಿದ್ದೀನಿ. ಇಷ್ಟೊತ್ತಿಗಾಗಲೇ ಅದು ಒಂದೆರಡು ಅವರ್ಗೆ ಚೆನ್ನಾಗಿ ನೋಡಿ ಎಲ್ಲ ಪ್ಲಾಸ್ಟಿಕ್ ಮೇಲೆ ಹಾಕಿರೋದು ತಾನಾಗಿ ತಾನೇ ಬಿಟ್ಕೊಂಡ್ಬಿಟ್ಟಿದೆ ನೋಡಿ. ಆರಾಮಾಗಿ ಹಾಗೆ ತೆಗೀತಾ ಇದ್ದೀನಿ ನೋಡಿ. ಈ ಸೈಡಲ್ಲಿ ಹಾಕಿರೋದೆಲ್ಲ ಶೇಪ್ ಮಾಡದೇ ಇರೋದು, ಒಂದು ಸೈಡು ಶೇಪ್ ಮಾಡಿರೋಂಥ ಹಪ್ಪಳ ನೋಡಿ ಒಣಗಿದ್ದಾಗಿದ್ಮೇಲೆ ಈ ಥರ ಕಾಣುತ್ತೆ ಫ್ರೆಂಡ್ಸ್. ಎಷ್ಟು ನೀಟಾಗಿ ಬಂದಿದೆ ನೋಡಿ ರೌಂಡ್ಗೆ. ಇಷ್ಟು ಚಿಕ್ಕದಾಗಿರೋಂಥ ಹಪ್ಪಳ ನಾವು ಎಣ್ಣೆಯಲ್ಲಿ ತೇಲ್ಸಿದ್ವಿ ಅಂತಂದರೆ ದೊಡ್ಡದಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಒಂದು ಸಲ ಈ ಥರ ಟ್ರೈ ಮಾಡಿ ನೋಡಿ ಅಂತ ಹೇಳ್ತಾ ಇದ್ದೀನಿ. ಏನು ಕಷ್ಟ ಇಲ್ಲ ಫ್ರೆಂಡ್ಸ್, ಬಿಸಿಲಲ್ಲೇ ಕೂತ್ಕೊಂಡು ಮಾಡಬೇಕು ಅನ್ನೋ ಅಂಥ ಅವಶ್ಯಕತೆಯೇ ಇಲ್ಲ. ಆರಾಮಾಗಿ ನೀವು ನೆರಳಲ್ಲೇ ಕೂತ್ಕೊಂಡು ಮನೆ ಒಳಗಡೆನೇ ಕೂತ್ಕೊಂಡು ಯಾವಾಗಲೂ ಮುದ್ದೆ ಮಾಡಿ ಎಲ್ಲರಿಗೂ ಅಭ್ಯಾಸ ಇರುತ್ತೆ. ಮುದ್ದೆ ಥರ ಮಾಡ್ಕೊಂಡ್ಬಿಟ್ಟು ಈ ಥರ ಹಪ್ಪಳಗಳನ್ನು ಹೊಸದ್ಬಿಟ್ಟು ನೀವು ಬಿಸಿಲಿಗೆ ಹಾಕಿ ತೆಗೆದು ವರ್ಷ ಪೂರ್ತಿನೂ ಕೂಡ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಹೇಳಿಬಿಟ್ಟು ನನಗೆ ಕಮೆಂಟ್ಸ್ನಲ್ಲಿ ತಿಳಿಸಿ ಫ್ರೆಂಡ್ಸ್. ನೀವು ಕೂಡ ಒಂದು ಸಲ ಈ ಥರ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಷ್ಟೊತ್ತವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್. ನಮಸ್ಕಾರ.